ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ನವಿಲುಗರಿಯನ್ನ ಮನೆಯ ಈ ಸ್ಥಳದಲ್ಲಿಟ್ರೆ ನೀವು ಊಹಿಸದ ರೀತಿ ಹಣ ಬರುತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಶ್ರೀಕೃಷ್ಣನ ಫೋಟೋ ಅಥವಾ ವಿಗ್ರಹ ನೋಡಿದ್ರೆ ಖಂಡಿತ ಅಲ್ಲಿ ನವಿಲುಗರಿ ರಾರಾಜಿಸ್ತಾ ಇರತ್ತೆ. ಶ್ರೀಕೃಷ್ಣನಿಗೂ ನವಿಲುಗರಿಗೂ ಏನೋ ಅವಿನಾಭಾವ ಸಂಬಂಧ. ಇದೇ ಕಾರಣಕ್ಕೆ ನವಿಲುಗರಿಗೆ ಪೂಜ್ಯನೀಯ ಸ್ಥಾನ ಇದೆ. ವಾಸ್ತುಶಾಸ್ತ್ರದಲ್ಲಂತೂ ನವಿಲುಗರಿ ಮನೆಯಲ್ಲಿದ್ರೆ ಅದರಿಂದಾಗುವ ಚಮತ್ಕಾರಗಳ ಬಗ್ಗೆ ಪುಟಗಟ್ಲೆ ವಿವರಣೆ ದೊರೆಯುತ್ತೆ. ಈ ನವಿಲುಗರಿಯನ್ನ ಮನೆಯ ಈ ಸ್ಥಳದಲ್ಲಿಟ್ಟು ನೋಡಿ, ನೀವು ಊಹಿಸದ ರೀತಿ ಹಣ ಬರುತ್ತೆ ಅನ್ನೋ ಅತಿ ಪುರಾತನ ರಹಸ್ಯವನ್ನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಇದ್ದೀವಿ. ಹಾಗಾಗಿ ಈ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿದ್ರೆ ತುಂಬಾ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ತೀರಾ. ನವಿಲುಗರಿಯನ್ನ ನಮ್ಮ ಮನೆ, ವ್ಯಾಪಾರದ ಸ್ಥಳದಲ್ಲಿ ಬಳಸಿದ್ರೆ ವಾಸ್ತುದೋಷ ನಿವಾರಣೆಯಾಗುತ್ತೆ. ಹಣಕಾಸಿನ ಸಮಸ್ಯೆಗಳು, ಕುಟುಂಬದಲ್ಲಿನ ಸಮಸ್ಯೆಗಳು, ಹೀಗೆ ನೂರಾರು ಸಮಸ್ಯೆಗಳು, ಕಷ್ಟಗಳು ಮಂಜಿನಂತೆ ಕರಗುತ್ತವೆ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದ. ಶ್ರೀಕೃಷ್ಣ ಹೇಳಿದ ಸಾಕಷ್ಟು ರಹಸ್ಯಗಳನ್ನ ಮತ್ತು ಉಪಾಯಗಳನ್ನ ಒಂದೊಂದಾಗಿ ನಿಮಗೆ ಹೇಳ್ತಾ ಇದ್ದೀವಿ. ನವಿಲುಗರಿಯಲ್ಲಿ ನಾನಾ ಬಣ್ಣಗಳು ಇರುತ್ತವೆ. ನವಿಲುಗರಿಯಲ್ಲಿರುವ ಗಾಢ ಬಣ್ಣ ಜೀವನದಲ್ಲಿನ ಕಠಿಣ ಪರಿಸ್ಥಿತಿಗಳನ್ನ ಪ್ರತಿನಿಧಿಸುತ್ತೆ. ತಿಳಿ ಬಣ್ಣವು ತಿಳಿಯಾದ ಜೀವನದ ಪ್ರತೀಕ. ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯ ಪ್ರತೀಕವಾಗಿದೆ ಅಂತ ಶ್ರೀಕೃಷ್ಣ ಹೇಳಿದ್ದ. ಜೀವನದಲ್ಲಿ ಮನುಷ್ಯ ಸುಖ ಮತ್ತು ದುಃಖ ಎರಡನ್ನೂ ಒಟ್ಟಿಗೆ ಸಮನಾಗಿ ಸ್ವೀಕಾರ ಮಾಡಬೇಕಾಗತ್ತೆ. ಇದ್ರ ಹೊರತಾಗಿ ನವಿಲು ಪರಿಶುದ್ಧ ಪ್ರೇಮದ ಸಂಕೇತ. ಹಾಗಾಗಿ ಶ್ರೀಕೃಷ್ಣನಿಗೆ ನವಿಲುಗರಿ ಅಂತಂದ್ರೆ ತುಂಬಾ ಇಷ್ಟ. ಅಚ್ಚರಿಯ ವಿಷಯ ಏನು ಅಂದ್ರೆ, ನವಿಲುಗರಿ ಕೇವಲ ಶ್ರೀಕೃಷ್ಣನಿಗೆ ಮಾತ್ರವಲ್ಲ, ಶ್ರೀರಾಮನಿಗೂ ಪ್ರಿಯವಾಗಿತ್ತು. ಅಚ್ಚರಿಯಾಗ್ತಾ ಇದೆ ಅಲ್ವಾ? ಹೌದು. ಶ್ರೀರಾಮ ವನವಾಸದ ದೀಕ್ಷೆಯನ್ನ ಪಡೆದು ಹೊರಟಾಗ ಲಕ್ಷ್ಮಣ, ಸೀತಾಮಾತೆ ಕೂಡ ಶ್ರೀರಾಮನೊಂದಿಗೆ ಹೊರಡ್ತಾರೆ. ಕಾಡ್ನಲ್ಲಿ ಕಲ್ಲು ಮುಳ್ಳಿನ ದಾರಿಯಲ್ಲಿ ಹಾದು ಹೋಗ್ಬೇಕು. ನಿನ್ನ ಕೋಮಲ ಚರಣಗಳಿಗೆ ಅದನ್ನ ಸಹಿಸಲಾಗೋದಿಲ್ಲ, ನೀನು ಬರ್ಬೇಡ ಸೀತಾ ಅಂತ ಶ್ರೀರಾಮ ಹೇಳಿದ್ದ. ಪ್ರಾಣನಾಥ, ನೀನಿದ್ದಲ್ಲಿಯೇ ನಾನಿರುವುದು, ನನ್ನನ್ನ ಬಿಟ್ಟು ಹೋಗಬೇಡ ಅಂತ ಸೀತಾಮಾತೆ ಹೇಳ್ತಾಳೆ. ಶ್ರೀರಾಮ, ಲಕ್ಷ್ಮಣ, ಸೀತಾಮಾತೆ ವನವಾಸಕ್ಕೆ ಅಂತ ಕಾಡಿಗೆ ಹೊರಡ್ತಾರೆ. ಬಿರುಬಿಸಿಲು ಮತ್ತು ಕಲ್ಲು ಮುಳ್ಳುಗಳ ದಾರಿಯಿಂದ ಸೀತೆಗೆ ದಣಿವಾಯ್ತು. ಅವಳು ರಾಮನಿಗೆ ಎಲ್ಲಿಯಾದ್ರೂ ನೀರಿದೆಯೇ ನೋಡಿ, ನನಗೆ ತುಂಬಾ ಬಾಯಾರಿಕೆಯಾಗಿದೆ ಅಂತ ಕೇಳಿ ಒಂದು ಮರದ ಕೆಳಗೆ ಕೂತ್ಕೊಳ್ತಾಳೆ.
ರಾಮ ಮತ್ತು ಲಕ್ಷ್ಮಣ ನೀರು ಎಲ್ ಸಿಗುತ್ತೆ ಅಂತ ಹುಡ್ಕೋದಕ್ಕೆ ಹೊರಡ್ತಾರೆ. ತುಂಬಾ ದೂರದವರೆಗೆ ಹುಡುಕಿದ್ರೂ ಎಲ್ಲಿಯೂ ಕೂಡ ನದಿ ಕೆರೆಗಳು ಕಾಣಿಸೋದಿಲ್ಲ. ಅವರು ಮತ್ತೆ ಸೀತೆ ಇರುವಲ್ಲಿ ಹಿಂತಿರುಗ್ತಾರೆ. ಶ್ರೀರಾಮನು ಸುತ್ತಲೂ ನೋಡಿದಾಗ ಅವನಿಗೆ ದೂರದಲ್ಲಿ ಒಂದು ದೊಡ್ಡ ಕಾಡು ಕಾಣಿಸುತ್ತೆ. ಶ್ರೀರಾಮ ಪ್ರಕೃತಿಯನ್ನ ಪ್ರಾರ್ಥಿಸ್ತಾ, ಓ ವನದೇವಾ, ಇಲ್ಲಿ ಸುತ್ತಮುತ್ತ ಎಲ್ಲಿ ನೀರಿದೆಯೋ ಆ ಸ್ಥಳವನ್ನ ತಲುಪಲು ನಮಗೆ ಸರಳವಾದ ಮಾರ್ಗವನ್ನ ತೋರಿಸು ಅಂತ ಪ್ರಾರ್ಥನೆ ಮಾಡ್ಕೊಳ್ತಾನೆ. ಆಗ ಅಲ್ಲಿಗೆ ಬಂದ ನವಿಲು ಸ್ವಲ್ಪ ದೂರದಲ್ಲಿ ಜಲಾಶಯವಿದೆ ಅಂತ ಶ್ರೀರಾಮನಿಗೆ ಹೇಳ್ತು. ನಾನು ನಿಮಗೆ ದಾರಿಯನ್ನ ತೋರಿಸ್ತೇನೆ, ನನ್ನಿಂದ ಏನಾದ್ರೂ ತಪ್ಪಾದ್ರೆ ದಯವಿಟ್ಟು ಕ್ಷಮಿಸ್ಬೇಕು ಅಂತ ಬೇಡ್ಕೊಳ್ಳುತ್ತೆ. ನೀನೇಕೆ ಹೀಗೆ ಹೇಳ್ತಾ ಇರುವೆ ಅಂತ ರಾಮ ನವಿಲನ್ನ ಕೇಳ್ತಾನೆ. ಆಗ ನವಿಲು, ನಾನು ಕೆಲವೊಮ್ಮೆ ಹಾರ್ಕೊಂಡು ಹೋಗ್ತೇನೆ, ನೀವು ನಡ್ಕೊಂಡು ಬರ್ತೀರಿ. ನನ್ನ ಹಾರುವಾಗ ನನ್ನ ರೆಕ್ಕೆಗಳು ನೀವು ನಡ್ಕೊಂಡು ಬರುವಂತಹ ದಾರಿಯಲ್ಲಿ ಬೀಳಬಹುದು, ಇದು ನಿಮಗೆ ತೊಂದರೆ ಮಾಡಬಹುದು ಅಂತ ಉತ್ತರ ನೀಡುತ್ತೆ. ಆಗ ರಾಮ, ನಿನ್ನಿಂದ ನನಗೆ ಸಹಾಯವಾಗುತ್ತದೆಯೇ ಹೊರತು ತೊಂದರೆಯಂತೂ ಆಗೋದಿಲ್ಲ ಅಂತ ಹೇಳ್ತಾನೆ. ಆಗ ನವಿಲು, ಸರಿ ಹಾಗಾದ್ರೆ ನಾನು ಹಾರ್ಕೊಂಡು ಹೋಗುವಾಗ ನನ್ನ ರೆಕ್ಕೆಗಳು ನೆಲದ ಮೇಲೆ ಬೀಳುತ್ತೆ, ಇದರ ಸಹಾಯದಿಂದ ನೀವು ಕೊಳಕ್ಕೆ ಮಾರ್ಗವನ್ನ ಕಂಡ್ಕೊಳ್ಬಹುದು ಅಂತ ಹೇಳುತ್ತೆ. ಆದ್ರೆ ನವಿಲುಗರಿಗಳು ನಿರ್ದಿಷ್ಟ ಸಮಯದಲ್ಲಿ ಮತ್ತು ನಿರ್ದಿಷ್ಟ ಋತುವಿನಲ್ಲಿ ಮಾತ್ರ ಬೀಳುತ್ತವೆ ಅನ್ನೋ ನಂಬಿಕೆ ಇದೆ. ನವಿಲು ತನ್ನ ಇಚ್ಛೆಗೆ ವಿರುದ್ಧವಾಗಿ ತನ್ನ ಗರಿಗಳನ್ನ ಹರಡಿದ್ರೆ ಅದು ಸಾಯುತ್ತೆ ಅಂತ ಹೇಳಲಾಗುತ್ತೆ. ಮರ್ಯಾದ ಪುರುಷೋತ್ತಮ ಶ್ರೀರಾಮನಿಗೆ ದಾರಿ ತೋರಿದ ನವಿಲಿನ ವಿಷಯದಲ್ಲೂ ಅದೇ ಆಯ್ತು. ಕೊನೆಗೆ ನವಿಲು ತನ್ನ ಕೊನೆಯುಸಿರೆಳೆಯುತ್ತಿರುವಾಗ ತನಗೆ ಎಷ್ಟು ಭಾಗ್ಯವಿದೆ ಅಂತ ಮನದಾಳದಲ್ಲಿ ಹೇಳ್ಕೊಂಡಿತ್ತು. ಜಗದ ದಾಹವನ್ನ ನೀಗಿಸುವ, ಭಗವಂತನ ದಾಹವನ್ನ ತಣಿಸುವ ಭಾಗ್ಯ ತನಗೆ ದೊರೆತಿದೆ ಅಂತ ಅದು ಸಂತೋಷ ಪಡ್ತಾ ಈಗ ಕೊನೆಯುಸಿರೆಳೆದ್ರೂ ಕೂಡ ಯಾವುದೇ ನೋವಾಗಲಾರದು ಅಂತ ಅನ್ಕೊಳ್ಳುತ್ತೆ. ಆಗ ಭಗವಾನ್ ಶ್ರೀರಾಮನು ನವಿಲಿಗೆ, ನೀನು ನಮ್ಮ ದಾಹವನ್ನ ತೀರಿಸೋದಕ್ಕೆ ನಿನ್ನ ಗರಿಗಳನ್ನೇ ಅರ್ಪಿಸಿದ್ದೀಯಾ, ನಿನ್ನ ಈ ಸಹಾಯಕ್ಕೆ ನಾನು ಚಿರಋಣಿ, ಮುಂದಿನ ಜನ್ಮದಲ್ಲಿ ನಾನು ನಿನ್ನ ಋಣವನ್ನ ತೀರಿಸ್ತೀನಿ ಅಂತ ಭಗವಾನ್ ಶ್ರೀರಾಮನು ನವಿಲಿಗೆ ಭರವಸೆಯನ್ನ ನೀಡ್ತಾನೆ. ಶ್ರೀರಾಮನು ಕೃಷ್ಣನಾಗಿ ಮುಂದಿನ ಅವತಾರವನ್ನ ತೆಗೆದುಕೊಂಡು ತನ್ನ ತಲೆಯ ಮೇಲೆ ನವಿಲುಗರಿಗಳನ್ನ ಧರಿಸುವ ಮೂಲಕ ನವಿಲಿನ ಋಣವನ್ನ ತೀರಿಸ್ದ ಅಂತ ಹೇಳಲಾಗುತ್ತೆ. ಈ ಕಥೆ ಕೇಳಿದ್ರೆ ಮೈ ಜುಮ್ಮನ್ನತ್ತೆ ಅಲ್ವಾ ವೀಕ್ಷಕರೇ? ಜೈ ಶ್ರೀರಾಮ್, ಜೈ ಶ್ರೀ ಕೃಷ್ಣ. ನವಿಲುಗರಿಯನ್ನ ಮನೆಯಲ್ಲಿಡೋದ್ರಿಂದ ಆಗುವಂತಹ ಪ್ರಯೋಜನಗಳ ಬಗ್ಗೆ ತಿಳಿದ್ರೆ ನಿಜಕ್ಕೂ ನಿಮಗೆ ಅಚ್ಚರಿಯಾಗುತ್ತೆ. ಮನೇಲಿ ನವಿಲುಗರಿಯನ್ನ ಇಡೋದ್ರಿಂದ ನಕಾರಾತ್ಮಕ ಶಕ್ತಿ ಮನೆಯಿಂದ ತೊಲಗುತ್ತೆ, ನೆಗೆಟಿವಿಟಿ ನಾಶವಾಗಿ ಸಕಾರಾತ್ಮಕ ಶಕ್ತಿ ಹೆಚ್ಚುತ್ತೆ. ಮಾಟ ಮಂತ್ರ, ದುಷ್ಟಶಕ್ತಿ ಪ್ರಭಾವ ಏಳಿಗೆಯಾಗದಂತೆ ಮಾಡಿಸಿದ್ರೆ ನವಿಲುಗರಿಯಿಂದ ಈ ಪ್ರಭಾವವನ್ನ ಸುಟ್ಟಾಕ್ಬೋದು. ಸಕಲ ದೃಷ್ಟಿದೋಷಗಳನ್ನು ಹೀರ್ಕೊಳ್ಳುವಂತಹ ಶಕ್ತಿ ನವಿಲುಗರಿಯಲ್ಲಿದೆ ಅಂತ ಹೇಳಲಾಗುತ್ತೆ.
ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಎಲ್ಲಾ ಹೆತ್ತೋರಿಗೂ ಕೂಡ ಚಿಂತೆ ಇದ್ದೇ ಇರುತ್ತೆ. ತಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು, ಒಳ್ಳೆ ಅಂಕಗಳನ್ನ ಗಳಿಸಿ ಒಳ್ಳೆ ನೌಕರಿ ಸಿಗ್ಲಿ ಅನ್ನೋದೇ ಎಲ್ಲರ ಬಯಕೆಯಾಗಿರುತ್ತೆ. ನಿಮ್ಮ ಮಕ್ಕಳು ಓದೋದ್ರಲ್ಲಿ ಹಿಂದೆ ಉಳಿತಾ ಇದ್ದಾರೆ ಅಥವಾ ಎಷ್ಟು ಓದಿದ್ರೂ ತಲೆಗೆ ಹತ್ತುತ್ತಾ ಇಲ್ಲ ಅಂತ ನಿಮಗೇನಾದ್ರೂ ಅನಿಸ್ತಾ ಇದೆಯಾ? ಹಾಗಾದ್ರೆ ನವಿಲುಗರಿಯ ಈ ಸರಳ ಉಪಾಯ ಒಮ್ಮೆ ಮಾಡ್ನೋಡಿ. ನವಿಲುಗರಿಯನ್ನ ಮಕ್ಕಳ ಬ್ಯಾಗಲ್ಲಿಡಿ. ನವಿಲುಗರಿಯ ಚಮತ್ಕಾರದಿಂದ ಮಕ್ಕಳು ಚೆನ್ನಾಗಿ ಓದ್ತಾರೆ, ಪರೀಕ್ಷೆಯಲ್ಲಿ ಒಳ್ಳೆ ಅಂಕಗಳೂ ಸಿಗುತ್ತವೆ. ಮಕ್ಕಳಿಗೆ ಕೆಟ್ಟ ಕನಸುಗಳು ಬಿದ್ದು ನಿದ್ದೆಯಲ್ಲಿ ಆಗಾಗ ಬೆಚ್ಚ ಬೀಳ್ತಾ ಇರ್ತಾರೆ. ಇದನ್ನ ನೋಡಿ ಹೆತ್ತೋರ್ಗೆ ಮನಸ್ಸಿಗೆ ಸಂಕಟ ಕೂಡ ಆಗ್ತಾ ಇರುತ್ತೆ. ಚಿಂತೆ ಬೇಡ, ಮಕ್ಕಳು ಮಲಗುವ ಕೋಣೆಯಲ್ಲಿ ನವಿಲುಗರಿಯನ್ನ ಇಟ್ನೋಡಿ. ಇದರಿಂದ ಮಕ್ಕಳಿಗೆ ಧನಾತ್ಮಕ ಶಕ್ತಿ ಸಿಗುತ್ತೆ, ಒಳ್ಳೆ ಕನಸುಗಳು ಬೀಳುತ್ತವೆ, ಕೆಟ್ಟ ಕನಸುಗಳು ಅವರನ್ನ ಕಾಡೋದಿಲ್ಲ. ಜೀವನದಲ್ಲಿ ಕಷ್ಟಗಳು ಯಾರಿಗ್ ತಾನೇ ಬರೋದಿಲ್ಲ ಹೇಳಿ? ಬಡವ ಇರ್ಲಿ, ಶ್ರೀಮಂತ ಇರ್ಲಿ, ಎಲ್ರಿಗೂ ಕಷ್ಟಗಳು ಇದ್ದದ್ದೇ. ಕೆಲವೊಮ್ಮೆ ಅದ್ಯಾವ ಪರಿ ಕಷ್ಟಗಳು ಬರುತ್ತವೆ ಅಂತಂದ್ರೆ ಜೀವನವೇ ಸಾಕು ಅನ್ನೋಷ್ಟ್ರ ಮಟ್ಟಿಗೆ ಬರುತ್ತವೆ. ಇದಕ್ಕೆ ಪರಿಹಾರನೇ ಇಲ್ವಾ ಅಂತ ಅನ್ಸುತ್ತೆ. ಚಿಂತೆ ಬೇಡ, ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ನವಿಲುಗರಿಯನ್ನ ಇಟ್ನೋಡಿ, ಕಷ್ಟಗಳು ಕರಗತ್ವೆ, ಜೀವನದಲ್ಲಿ ನೆಮ್ಮದಿಯ ಮಂದಹಾಸ ಮೂಡುತ್ತೆ. ಮನೇಲಿ ವಾಸ್ತುದೋಷ ಇದ್ರಂತೂ ಜೀವನದಲ್ಲಿ ಏಳಿಗೆ ಆಗೋದಕ್ಕೆ ಬಿಡೋದೇ ಇಲ್ಲ. ಮನೆಯೇನೋ ಕಟ್ಸಿ ಅದರಲ್ಲಿ ಜೀವನ ಮಾಡ್ತಾ ಇರ್ತೀವಿ. ವಾಸ್ತುದೋಷ ಇದೆ ಅಂತ ಗೊತ್ತಾದ ಮೇಲೆ ಕೆಡುವಂಗಿಲ್ಲ, ಕಟ್ಟೋಂಗೂ ಇಲ್ಲ ಅಂತಹ ಪರಿಸ್ಥಿತಿ ಎದುರಾಗುತ್ತೆ. ಕೆಡುವೋದು ಬೇಡ, ಕಟ್ಟೋದು ಬೇಡ. ಈ ಜಂಜಾಟ ಇಲ್ಲದೆ ಸರಿ ಮಾಡ್ಕೊಳ್ಳೋ ವಿಧಾನ ಅಂತಂದ್ರೆ ನವಿಲುಗರಿ. ಹೌದು, ನವಿಲುಗರಿ ವಾಸ್ತುದೋಷವನ್ನ ನಿವಾರಣೆ ಮಾಡುತ್ತೆ ಅಂತ ಹೇಳುತ್ತೆ ವಾಸ್ತುಶಾಸ್ತ್ರ. ಮೂರು ನವಿಲುಗರಿಗಳನ್ನ ಇಟ್ಟು ಅದ್ರ ಮೇಲೆ ಗಣೇಶನ ಪ್ರತಿಮೆಯನ್ನ ಸ್ಥಾಪಿಸಿದ್ರೆ ವಾಸ್ತುದೋಷ ಸಂಪೂರ್ಣ ಪರಿಹಾರ ಆಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ನಿಮಗೆ ರಾಹುದೋಷ ಕಾಡ್ತಾ ಇದ್ರೆ ಜೀವನದಲ್ಲಿ ಏಳಿಗೆ ಆಗೋದಕ್ಕೆ ಬಿಡೋದಿಲ್ಲ. ರಾಹುದೋಷ ನಿವಾರಣೆಗೆ ಈ ಕೆಲಸವನ್ನ ಮಾಡ್ನೋಡಿ. ನವಿಲುಗರಿಯನ್ನ ಮನೆಯಲ್ಲಿ ಅಥವಾ ನಿಮ್ಮ ಬ್ಯಾಗ್ನಲ್ಲಿಟ್ಕೊಳ್ಳೋದ್ರಿಂದ ರಾಹುದೋಷ ನಿವಾರಣೆಯಾಗುತ್ತೆ. ಜೀವನದಲ್ಲಿ ಎಲ್ಲಾ ಕೆಲಸಗಳು ಸುಸೂತ್ರವಾಗಿ ನಡೆಯೋದಕ್ಕೆ ಆರಂಭವಾಗುತ್ತೆ. ಅರ್ಧಕ್ಕೆ ನಿಂತ ಕೆಲಸಗಳು ಪೂರ್ಣ ಆಗುತ್ತವೆ. ಹಣ ಹರಿದು ಬರುತ್ತೆ. ಕೈ ಹಾಕಿದ ಎಲ್ಲಾ ಕೆಲಸಗಳಲ್ಲಿ ಜಯ ನಿಮ್ಮದೇ ಆಗುತ್ತೆ. ಗಂಡ ಹೆಂಡತಿ ಮಧ್ಯೆ ಪದೇ ಪದೇ ಜಗಳ ಆಗ್ತಾ ಇದ್ರೆ ಮನೇಲಿ ನೆಮ್ಮದಿ ನೆಲೆಸೋದಕ್ಕೆ ಹೇಗ್ ಸಾಧ್ಯ ಹೇಳಿ? ಮನಸ್ತಾಪಗಳು ಜಾಸ್ತಿ ಆಗ್ತಾ ಇದೆ ಅಂತಂದ್ರೆ ದಂಪತಿಗಳು ಮಲಗುವ ಕೋಣೆಯಲ್ಲಿ ನವಿಲುಗರಿಯನ್ನ ಇಟ್ರೆ ಅಚ್ಚರಿಯ ರೀತಿಯಲ್ಲಿ ದಂಪತಿಗಳಲ್ಲಿ ಪ್ರೀತಿ ಹೆಚ್ಚಾಗುತ್ತೆ, ಸಂಸಾರ ಉಳಿಯುತ್ತೆ. ನವಿಲುಗರಿಯನ್ನ ಮನೆಯ ಗೋಡೆಯ ಮೇಲೆ ಹಾಕೋದ್ರಿಂದ ಹಲ್ಲಿಗಳ ಓಡಾಟ ಕಡಿಮೆಯಾಗುತ್ತೆ, ಮನೇಲಿ ಕ್ರಿಮಿಕೀಟಗಳು ಬರೋದಿಲ್ಲ. ಕೆಂಪು ಕುಂಕುಮದಿಂದ ನವಿಲುಗರಿಯ ಮೇಲೆ ಹೇಮ್ ಅಂತ ಬರೆದು ಹರಿಯುವ ನದಿಯಲ್ಲಿ ಬಿಡಿ. ಇದರಿಂದ ಜೀವನದಲ್ಲಿ ಅಪಾರ ಪ್ರಮಾಣದ ಧನಲಾಭ ಆಗುತ್ತೆ.